ನೀವೇನಾದರೂ ಸಂತಾನ ಫಲಕ್ಕೆ ಹಂಬಲಿಸ್ತಾ ಇದ್ದೀರಾ? ಯಾವ ವೈದ್ಯರ ಬಳಿ ಚಿಕಿತ್ಸೆಗೆ ಹೋದರೂ ಸಂತಾನ ಫಲ ಪ್ರಾಪ್ತಿಯಾಗ್ತಿಲ್ವಾ? ಹಾಗಾದ್ರೆ ನೀವು ಸ್ಕಂದಮಾತಾ ಮೊರೆ ಹೋಗಿ. ಆ ಮಹಾತಾಯಿಯ ಕೃಪೆಯಿಂದ ಅದೆಷ್ಟೋ ಮಹಿಳೆಯರು ಮಡಿಲು ತುಂಬಿಕೊಂಡಿದ್ದಾರೆ. ಹೌದು, ಹೆಣ್ಣಿಗೆ ತುಂಬಾ ನೋವು ಬೇಸರ ಕೊಡೋ ಸಂಗತಿ ಅಂದ್ರೆ ಅದು ಸಂತಾನಹೀನತೆ. ವೈದ್ಯರು ಮಗುವಾಗಲ್ಲ ಅಂತ ಹೇಳಿದಾಗ ಇಡೀ ಜಗತ್ತೇ ಆಕೆಯ ಪಾಲಿಗೆ ಅಕ್ಷರಶಃ ನಶ್ವರ. ಅದೆಷ್ಟೇ ದೇವರನ್ನ ಬೇಡಿದ್ರು, ಹರಕೆ ಹೊತ್ತರೂ ಮಗು ಆಗೋದಿಲ್ಲ. ಆದ್ರೆ ಅಂತಹ ತಾಯಂದಿರಿಗೆ ಸ್ಕಂದಮಾತೆ ನಿಜಕ್ಕೂ ಮಹಾಮಾತೆ. ಆಕೆಯನ್ನ ಭಕ್ತಿಯಿಂದ ಮನಃಶುದ್ಧಿಯಿಂದ ಪೂಜಿಸಿ ಅದೆಷ್ಟೋ ಮಹಿಳೆಯರು ಮಡಿಲು ತುಂಬಿಸಿಕೊಂಡಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ನವರಾತ್ರಿ ಸ್ಟಾರ್ಟ್ ಆಯಿತು. ಸೆಪ್ಟೆಂಬರ್ ಇಪ್ಪತ್ತಾರರಂದು ದುರ್ಗಾದೇವಿಯ ಐದನೇ ಅವತಾರ ಸ್ಕಂದಮಾತೆಯ ಆರಾಧನೆಗೆ ಮೀಸಲಿಟ್ಟಿರುವಂತಹ ದಿನ. ಪಾರ್ವತಿ ದೇವಿ ಕಾರ್ತಿಕೇಯನ ತಾಯಿಯಾಗಿರೋದ್ರಿಂದ ಸ್ಕಂದಮಾತಾ ಅಂತ ಕರೀತಾರೆ. ಸಿಂಹದ ಮೇಲೆ ಕುಳಿತಿರೋ ಸ್ಕಂದಮಾತಾ ನಾಲ್ಕು ಕೈಗಳನ್ನ ಹೊಂದಿದ್ದು, ಆಕೆಯ ಎರಡು ಕೈಗಳಲ್ಲಿ ಕಮಲದ ಹೂವು ಇದೆ. ಇನ್ನೊಂದು ಕೈಯಲ್ಲಿ ತೊಡೆ ಮೇಲೆ ಕುಳಿತಿರೋ ಕಾರ್ತಿಕೇಯ ಹಿಡಿದಿದ್ದಾಳೆ. ಸ್ಕಂದಮಾತಾ ತನ್ನ ಮಡಿಲಲ್ಲಿ ಕಾರ್ತಿಕೇಯನನ್ನ ಹಿಡಿದಿಟ್ಟುಕೊಂಡಿರೋದ್ರಿಂದ ಯಾರು ಖಾಲಿ ಮಡಿಲು ಹೊಂದಿದ್ದಾರೋ ಅಂತಹ ಮಹಿಳೆಯರು ಪೂಜೆ ಮಾಡಿದ್ರೆ ಅವರ ಮಡಿಲು ತುಂಬ್ತಾಳೆ ಸ್ಕಂದಮಾತೆ ಅನ್ನೋ ನಂಬಿಕೆ ಇದೆ.